ಸನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಸನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಸನಿತ್ಯ ಉಪಲಬ್ಧಿ ಸ್ವರೂಪೋಹಮಾತ್ಮ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಕಳೆದ ಸಂಚಿಕೆಯಲ್ಲಿ ನಾವು ಪರಮ ಉತ್ಕೃಷ್ಟವಾಗಿರ್ತಕ್ಕಂತಹ ಹಸ್ತಾಮಲಕೀಯವನ್ನ ಭಗವತ್ಪಾದರ ಭಾಷ್ಯದೊಂದಿಗೆ ಅನುಸಂಧಾನ ಮಾಡಿದ್ದೆವು. ಈ ಸಂಚಿಕೆಯಲ್ಲಿ ಅದನ್ನ ಮುಂದುವರಿಸೋಣ. ಹೋದ ಸಂಚಿಕೆಯಲ್ಲಿ ಈ ಮೂರು ಮಂಗಳ ಪದ್ಯಗಳನ್ನು ನೋಡಿದ್ವಿ. ಯಸ್ಮಿನ್ ಜ್ಞಾತೆ ಭವೇತ್ ಸರ್ವಂ ವಿಜ್ಞಾತಂ ಪರಮಾತ್ಮನಿ ತಂ ವಂದೇ ನಿತ್ಯ ವಿಜ್ಞಾನಂ ಆನಂದಂ ಅಜಂ ಅವ್ಯಯಂ. ಯದ್ ಅಜ್ಞಾನಾತ್ ಅಭೂತ್ ದ್ವೈತಂ ಜ್ಞಾತೇ ಯಸ್ಮಿನ್ ನಿವರ್ತತೆ ರಜ್ಜು ಸರ್ಪವದತ್ಯಂತಂ ತಂ ವಂದೇ ಪುರುಷೋತ್ತಮಂ. ಯಸ್ಯ ಉಪದೇಶದೀಧಿತ್ಯ ಚಿದಾತ್ಮಾ ನಃ ಪ್ರಕಾಶತೆ ನ ನಮಃ ಸದ್ಗುರವೇ ತಸ್ಮೈ ಸ್ವಾವಿದ್ಯಾಧ್ವಾಂತ ಭಾನವೇ ಅಂತ ಮೂರು ಮಂಗಳಾಚರಣೆ ಪದ್ಯಗಳನ್ನ ನೋಡಿದ್ವಿ. ಈಗ ಅಲ್ಲಿಂದ ಮುಂದುವರೆಸಿ ಭಾಷ್ಯವನ್ನ ನೋಡೋಣ. ಇಹ ಹಿ ಸರ್ವಸ್ಯ ಜಂತೋಹೋ ಸುಖಂ ಮೇ ಭೂಯಾತ್ ದುಃಖಂ ಮೇ ಮಾ ಭೂ ಭೂ ಇತಿ ಸ್ವರಸತಯೇವ ಸುಖೋಪಾಧಿತ್ಸಾ ದುಃಖ ಜಿಹಾಸೆ ಭವತಃ. ಅಲ್ಲಿ ಸ್ವಲ್ಪ ಮಾರ್ಪಾಡು ಮಾಡಬೇಕು. ಸುಖಂ ಮೇ ಭೂಯಾತ್ ದುಃಖಂ ಮೇ ಮಾ ಭೂಯಾತ್ ಅಂತ ಇದೆ. ಆ ಮಾ ಅಂತ ಬಂದಾಗ ಭೂಯಾತ್ ಬರಲ್ಲ, ಮಾ ಭೂತ್ ಅಂತಾನೆ ಬರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಮಾರ್ಪಾಡಿದೆ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಹ ಹಿ ಸರ್ವಸ್ಯ ಜಂತೋಹೋ ಸುಖಂ ಮೇ ಭೂಯಾತ್ ದುಃಖಂ ಮಾ ಭೂತ್ ಅಂತ. ನಮಗೆಲ್ಲರಿಗೂ ಸ್ವಾಭಾವಿಕವಾಗಿ ಇರತಕ್ಕಂತಹ ಒಂದು ಅನುಭವವೇ, ಒಂದು ಆಸೆಯೇ, ಒಂದು ಜಿಜ್ಞಾಸೆ. ಅದೇನು ಅಂತಂದ್ರೆ, ನಾನು ಸುಖವಾಗಿರಬೇಕು, ನನಗೆ ದುಃಖ ಬೇಡ ಅಂತ.
ಈ ಈ ಗುರಿಯನ್ನ ಇಟ್ಕೊಂಡೆ, ನನಗೆ ಸುಖ ಬೇಕು ಅಂತಕ್ಕಂತಹ ಗುರಿಯನ್ನ ಇಟ್ಕೊಂಡೆ ನಾವು ಎಲ್ಲಾ ಕರ್ಮಗಳನ್ನು ಪ್ರವರ್ತಿಸುತ್ತಿದ್ದೇವೆ. ಈ ಈ ಲಕ್ಷ್ಯ ಇರೋದ್ರಿಂದನೇ ಎಲ್ಲಾ ಕರ್ಮವೂ ಮಾಡ್ತಾ ಇದ್ದೀವಿ. ಈ ಲಕ್ಷ್ಯ ಇಲ್ಲ ಅಂದ್ರೆ ಆ ಕರ್ಮಗಳೆಲ್ಲ ಹಾಗೆ ಮಾಡೋದೇ ಇಲ್ಲ. ನಮಗೆ ಒಂದು ಭಾವನೆ ಇದೆ, ನಾನು ಆ ಕರ್ಮ ಮಾಡುವುದರಿಂದ ನನಗೆ ಸುಖ ಸಿಗತ್ತೇನೋ, ನಾನು ಒಂದು ವ್ರತವನ್ನ ಮಾಡುವುದರಿಂದ ನನಗೆ ಸುಖ ಸಿಗತ್ತೇನೋ, ಇದು ಸ್ವಾಭಾವಿಕವಾಗಿ ಎಲ್ಲರಿಗೂ ಇರೋದು. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಇದು ಬರೀ ಮನುಷ್ಯರಿಗಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಸರ್ವಸ್ಯ ಜಂತೋಹೋ ಸುಖಂ ಮೇ ಭೂಯಾತ್ ದುಃಖಂ ಮಾ ಭೂತ್ ಇತಿ ಸ್ವರಸತ ಏವ. ಸ್ವರಸತ ಅಂತಂದ್ರೆ ಸ್ವಾಭಾವಿಕವಾಗಿ, ಸ್ವರಸತ ಏವ ಸುಖ ಉಪಾದಿತ್ಸ ದುಃಖ ಜಿಹಾಸೆ ಭವತಃ. ಸುಖ ನನಗೆ ಬೇಕು ಅಂತ ಇದೆಯಲ್ಲ, ಅದಕ್ಕೆ ಉಪಾದಿತ್ಸ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಸು ಸುಖ ಉಪಾದಿತ್ಸ ದುಃಖ ಜಿಹಾಸೆ, ದುಃಖ ಬೇಡ ಅಂತ ಇದೆಯಲ್ಲ, ಅದಕ್ಕೆ ಜಿಹಾಸೆ ಅಂತ ಹೇಳ್ತಾರೆ. ಆ ದುಃಖ ಜಿಹಾಸೆ ಭವತಃ, ಎಲ್ಲರಿಗೂ ಸ್ವಾಭಾವಿಕವಾಗಿ ನನಗೆ ಸುಖ ಬೇಕು, ದುಃಖ ಬೇಡ. ಹೀಗಿರ್ಬೇಕಾದ್ರೆ ಏನಾಗ್ತಾ ಇದೆ, ತತ್ರ ಯಹ ಕಶ್ಚಿತ್ ಪುಣ್ಯ ಅತಿಶಯಶಾಲಿ ಅವಶ್ಯಂ ಭಾವಿ ದುಃಖ ಅವಿನಾಭೂತತ್ವಾತ್ ಅನಿತ್ಯತ್ವಾಚ್ಚ ವಿಷಯಜಂ ಸುಖಂ ದುಃಖಮೇವೇತಿ ಜ್ಞಾತ್ವಾ ಯತ್ನೇನ ಸ ಸಾಧನಾತ್ ಸಂಸಾರಾತ್ ಅತ್ಯ ಸಂಸಾರಾತ್ ತ್ಯಕ್ತ ಆಸಕ್ತಿ ಅತ್ಯಂತಂ ವಿರಜ್ಯತೆ ಅಂತ ಹೇಳ್ತಾರೆ. ಹೀಗಿರ್ಬೇಕಾದ್ರೆ, ಈ ಭಾವನೆ ಇರ್ಬೇಕಾದ್ರೆ, ಸುಖ ಬೇಕು ದುಃಖ ಬೇಡ ಅಂತ ಇರ್ಬೇಕಾದ್ರೆ, ಒಬ್ಬ ಅಲ್ಲಿ ತುಂಬಾ ಕೆಲವು ಜನ ಮಾತ್ರ ಏನ್ ಹೇಳ್ತಾರೆ ಮಾಡ್ತಾರೆ, ತತ್ರ ಯಹ ಕಶ್ಚಿತ್ ಪುಣ್ಯ ಅತಿಶಯಶಾಲಿ ಅವಶ್ಯಂಭಾವಿ ದುಃಖ ಅವಿನಾಭೂತತ್ವಾತ್ ಅನಿತ್ಯತ್ವಾಚ್ಚ ವಿಷಯಜಂ ಸುಖಂ ದುಃಖಮೇವೇತಿ ಜ್ಞಾತ್ವಾ ಯತ್ನೇನ ಸ ಸಾಧನಾತ್ ಸಂಸಾರಾತ್ ತ್ಯಕ್ತ ಆಸಕ್ತಿ ಅತ್ಯಂತಂ ವಿರಜ್ಯತೆ. ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಲೋಕದಿಂದ ಸಿಗ್ತಕ್ಕಂತಹ ಸುಖ ಅಂದ್ರೆ ವಿಷಯಜನಿತವಾಗಿರ್ತಕ್ಕಂತಹ ಸುಖ, ಅದು ದುಃಖಮೇವೇತಿ ಜ್ಞಾತ್ವ, ಅದು ವಾಸ್ತವವಾಗಿ ಅದರಿಂದ ಬರ್ತಕ್ಕಂತಹದ್ದು ಸುಖವಲ್ಲ, ಅದು ದುಃಖವೇ ಅಂತ ತಿಳ್ಕೊಂಡು, ಅದು ಅದರಿಂದ ದುಃಖ ಹೇಗಿದೆ ಅಂತಂದ್ರೆ, ದುಃಖಂ ಅವಶ್ಯಂ ಭಾವಿ ದುಃಖ ಅವಿನಾಭೂತತ್ವ.
ಆ ದುಃಖ ಆ ಆ ವಿಷಯ ಸುಖದೊಂದಿಗೆ ಬೆರೆತು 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 ಬರ್ತಾ ಇದೆ. ಅನಿ ಆ ಸುಖ ದುಃಖ ಬಂದ್ರೂ ಪರವಾಗಿಲ್ಲ, ಆದ್ರೆ ಸುಖ ನಮಗೆ ಬರಲಿ, ಆ ಸುಖವಾದ ನಿರಂತರವಾಗಿರ್ಲಿ ಅಂತಂದ್ರೆ ಅದೂ ಇಲ್ಲ. ಅಲ್ಲೇನ್ ಹೇಳ್ತಾ ಇದ್ದಾರೆ, ಅನಿತ್ಯತ್ವಾತ್ ಚ, ಅದ್ರಲ್ಲಿ ಬರ್ತಕ್ಕಂತಹ ಸುಖವು ನಿತ್ಯವಾಗಿಲ್ಲ, ಅದು ಅನಿತ್ಯವಾಗಿದೆ. ಅನಿತ್ಯತ್ವಾತ್ ಚ. ಈ ತರ ಆದ್ರೆ ಈ ಜ್ಞಾನ ಎಲ್ರಿಗೂ ಬರ್ತಾ ಬರಲ್ಲ. ಯಾರಿಗ್ ಬರ್ತಾ ಇದೆ ಅಂತಂದ್ರೆ ಯಃ ಕಶ್ಚಿತ್, ಯಾರೋ ತುಂಬಾ ತೀವ್ರ ತುಂಬಾ ಕಮ್ಮಿ ಜನಕ್ಕೆ ಮಾತ್ರ ಈ ಈ ಜ್ಞಾನ ಬರ್ತಾ ಇದೆ, ಈ ವಿವೇಕ ಬರ್ತಾ ಇದೆ. ತತ್ರ ಯಹ ಕಶ್ಚಿತ್ ಪುಣ್ಯ ಅತಿಶಯಶಾಲಿ, ಹೋ ಪೂರ್ವಜನ್ಮದ ಸುಕೃತದಿಂದ, ಆ ಸಂಪಾದಿಸಿದ ಪುಣ್ಯದಿಂದ, ಆದ್ರಿಂದ ವಿವೇಕದಿಂದ ಅವರಿಗೆ ವಿಷಯಜನಿತವಾಗಿರ್ತಕ್ಕಂತಹ ಸುಖದ ಸುಖ ವಾಸ್ತವವಾಗಿ ಸುಖವಲ್ಲ, ಅದು ದುಃಖವೇ ಅಂತ ಗೊತ್ತಾಗಿ ಏನ್ ಹೇಳ್ತಾರೆ, ಎತ್ ಈಗ ಗೊತ್ತಾಗಿದೆ, ಈ ವಿಷಯ ಗೊತ್ತಾಗಿದೆ, ಆದ್ರೆ ನಮಗ್ ಸಂಸಾರ ನಿವೃತ್ತಿ ಆಗ್ತಾ ಇದೆಯಾ? ಇಲ್ಲ, ಸಂಸಾರ ನಿವೃತ್ತಿ ಆಗಲ್ಲ. ಅದಕ್ಕೆ ಏನ್ ಹೇಳ್ತಾರೆ, ಯತ್ನೇನ ಸ ಸಾಧನಾತ್ ಸಂಸಾರಾತ್ ತ್ಯಕ್ತ ಆಸಕ್ತಿ ಅತ್ಯಂತಂ ವಿರಜ್ಯತೆ. ಅದರಿಂದ ಇವ್ರು ಏನ್ ಮಾಡ್ತಾ ಇದ್ದಾರೆ, ಸಂಸಾರ ತ್ಯಕ್ತ ಆಸಕ್ತಿ ಅತ್ಯಂತಂ ವಿರಜ್ಯತೆ. ಆ ಸಂಸಾರದಿಂದ, ಆ ಸಂಸಾರದಲ್ಲಿರ್ತಕ್ಕಂತಹ ಸುಖಗಳಲ್ಲಿ ಆಸಕ್ತಿಯನ್ನ ಬಿಟ್ಟು ಯತ್ನೇನ ಸ ಸಾಧನಾತ್, ಆ ಯತ್ನವನ್ನ ಮಾಡಿ ಸಾಧನಾದಿಗಳನ್ನ ಮಾಡಿ ಅತ್ಯಂತಂ ವಿರಜ್ಯತೆ. ವಿರಕ್ತಶ್ಚ ಸಂಸಾರಹಾನೌ ಯತತೆ. ಹೀಗೆ ವಿರಕ್ತಿ ಬಂದ್ರೂ ಸಹ ಸಂಸಾರ ಹಾನಿಯಾಗಿಲ್ಲ, ಸಂಸಾರ ಬಿಟ್ಟು ಹೋಗ್ತಿಲ್ಲ. ಆಗ ವಿರಕ್ತರು ಏನ್ ಮಾಡ್ತಾರೆ, ಈ ಈ ವಿಷಯದಲ್ಲಿ ಇರ್ತಕ್ಕಂತಹ ಸುಖ ಶಾಶ್ವತವಲ್ಲ ಅಂತ ತಿಳಿದಿರ್ತಕ್ಕಂತಹ ವಿರಕ್ತರು ವಿವೇಕಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಸಂಸಾರ ಹಾನೋ ಯತತೆ, ಆ ಸಂಸಾರದ ಹಾನಿಯನ್ನ ಮಾಡಕ್ಕೆ, ನಾಶವನ್ನ ಮಾಡ್ಕೊಳ್ಳಕ್ಕೆ ಪ್ರಯತ್ನಿಸ್ತಾರೆ. ಸಂಸಾರಸ್ಯ ಆತ್ಮಸ್ವರೂಪ ಪರಿಜ್ಞಾನ ಕೃತತ್ವಾತ್ ಆತ್ಮಜ್ಞಾನ ನಿವೃತ್ತಿ ಆತ್ಮಜ್ಞಾನಾನ್ ನಿವೃತ್ತಿ ಇತಿ ತಂ ಪ್ರತಿ ಆತ್ಮಜ್ಞಾನಂ ಆಚಾರ್ಯ ಉಪದಿಶತಿ ಅಂತ ಹೇಳ್ತಾರೆ. ಈಗ ಸಂಸಾರ ನಿವೃತ್ತಿ ಆಗ್ಬೇಕು ಅಂತ ವಿರಕ್ತರು ವಿವೇಕಿಗಳು ಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ಸಂಸಾರ ನಿವೃತ್ತಿ ಹೇಗಾಗತ್ತೆ ಅಂತಂದ್ರೆ ಆತ್ಮಸ್ವರೂಪ ಆತ್ಮಸ್ವರೂಪ ಅಪರಿಜ್ಞಾನ ಕೃತತ್ವ, ಆ ಆತ್ಮ ಆ ಆತ್ಮಜ್ಞಾನದಿಂದಲೇ ಈ ಸಂಸಾರದ ನಿವೃತ್ತಿ ಆಗತ್ತೆ. ತನ್ನ ಬಗ್ಗೆ ಮೂಲ ಕಾರಣ ಸಂಸಾರಕ್ಕೆ ಯಾವುದು ಅಂತಂದ್ರೆ ತನ್ನ ಬಗ್ಗೆ ಇರ್ತಕ್ಕಂತಹ ತಪ್ಪಾದ ಅರಿವು. ಆ ಅರಿವೇ ಈ ಎಲ್ಲಾ ಸಂಸಾರಕ್ಕೂ ಈ ಎಲ್ಲಾ ಅನರ್ಥಕ್ಕೂ ಕಾರಣ. ಈಗ ಆ ಆತ್ಮಜ್ಞಾನದ ಸ್ವಸ್ವರೂಪದ ಅರಿವಾದಾಗ ಈ ಸಂಸಾರದ ನಾಶವೂ ಆಗತ್ತೆ. ಸಂಸಾರಸ್ಯ ಸಂಸಾರಸ್ಯ ಚ ಆತ್ಮಸ್ವರೂಪ ಅಪರಿಜ್ಞಾನ ಕೃತತ್ವಾತ್, ಅದೇ ನಿವೃತ್ತಿಯನ್ನು ಕೊಡುತ್ತೆ. ಆತ್ಮಜ್ಞಾನಾನ್ ನಿವೃತ್ತಿ ಇತಿ ತಂ ಪ್ರತಿ ಆತ್ಮಜ್ಞಾನಂ ಆಚಾರ್ಯ ಉಪದಿಶತಿ. ಅಂತಹ ಇರ್ತಕ್ಕಂತಹ ಈ ಆತ್ಮಜ್ಞಾನವನ್ನ ಆಚಾರ್ಯರು ಇಲ್ಲಿ ಅಂದ್ರೆ ಹಸ್ತಾಮಲಕಾಚಾರ್ಯರು ನಮಗೆ ಬೋಧನೆಯನ್ನ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಶ್ಲೋಕ ಹೀಗಿದೆ. ಪ್ರಥಮ ಶ್ಲೋಕ, ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ನಿರಸ್ತಾಖಿಲೋಪಾದಿರಾಕಾಶಕಲ್ಪಃ ರವಿರ್ಲೋಕಚೇಷ್ಟಾ ನಿಮಿತ್ತಂ ಯಥಾ ಯಹ ಸ ನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಹಸ್ತಾಮಲಕೀಯದ ಒಂದು ವೈಶಿಷ್ಟ್ಯ ಏನು ಅಂತಂದ್ರೆ, ಇದರಲ್ಲಿ ಈ ಹಸ್ತಾಮಲಕೀಯ ಒಂದು ಚಿನ್ನವಾಗಿ ಇಟ್ಕೊಂಡ್ರೆ, ಒಂದು ಒಂದು ಬಂಗಾರವಾಗಿ ಇಟ್ಕೊಂಡ್ರೆ, ಆ ಬಂಗಾರವೇ ಅತ್ಯಂತ ಉತ್ಕೃಷ್ಟ. ಆ ಬಂಗಾರಕ್ಕೆ ಮತ್ತು ಸುಗಂಧಾದಿಗಳ ಲೇಪನ ಆದಾಗ ಅದರ ಬೆಲೆಯೇ ಕಟ್ಟಕ್ಕಾಗೋದಿಲ್ಲ. ಅಂತೆಯೇ ಈ ಹಸ್ತಾಮಲಕಕ್ಕೆ ಆ ಪ್ರತಿ ಶ್ಲೋಕದಲ್ಲೂ ಆ Vedanta ದ ಆಳದ ಗರ್ಭ ಗರ್ಭಿತವಾಗಿರ್ತಕ್ಕಂತಹ ಗೂಢ ಅರ್ಥಗಳನ್ನ ಹಸ್ತಾಮಲಕಾಚಾರ್ಯರು ನಮಗ್ ಕೊಟ್ಟಿದ್ದಾರೆ. ಅದೇ ಬಂಗಾರವೇ. ಅದಕ್ಕೆ ಮತ್ತಷ್ಟು ಸ್ವರ್ಣಲೇ ಮತ್ತಷ್ಟು ಸುಗಂಧ ಲೇಪನ ಮಾಡಿದಂತೆ ಭಗವತ್ಪಾದಾಚಾರ್ಯರು ಪರಮ ಉತ್ಕೃಷ್ಟವಾಗಿರ್ತಕ್ಕಂತಹ ಭಾಷ್ಯವನ್ನ ಬರೆದಿದ್ದಾರೆ. ಅದರಿಂದ ಹಸ್ತಾಮಲಕವನ್ನ ಎರಡು ರೀತಿಯಲ್ಲಿ ಸಾಧಕರು ತಗೋಬಹುದು. ಒಂದು ಸಾಧನಾ ದೃಷ್ಟಿಯಿಂದಾನೂ ತಗೋಬಹುದು, ಮತ್ತೊಂದು ಆ ಭಗವತ್ಪಾದಾಚಾರ್ಯರು ಬರೆದಿರ್ತಕ್ಕಂತಹ ಭಾಷ್ಯದ ರೀತಿಯಿಂದ ಶಾಸ್ತ್ರದ ಚೌಕಟ್ಟಿನಲ್ಲೂ ಇದನ್ನ ನೋಡಿ ನಾವು ಸ್ವೀಕರಿಸ್ಬೋದು. ನೋಡಿ, ಪ್ರಥಮ ಶ್ಲೋಕ, ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ನಿರಸ್ತಾಖಿಲೋಪಾದಿರಾಕಾಶಕಲ್ಪಃ ರವಿರ್ಲೋಕಚೇಷ್ಟಾ ನಿಮಿತ್ತಂ ಯಥಾ ಯಃ ತನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಅರ್ಥವನ್ನ ನೋಡಿ ಆಮೇಲೆ ಮುಂದೆ ಭಾಷ್ಯವನ್ನ ನೋಡೋಣ. ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ. ಮನಃ ಮನಸ್ಸು, ಚಕ್ಷುಹು ಮನ ಮನ ಮನಃ ಅಂದ್ರೆ ಮನಸ್ಸು, ಚಕ್ಷುಹು ಅಂತಂದ್ರೆ ಕಣ್ಣು, ಆದಿ ಮುಂತಾದವುಗಳು ಪ್ರವೃತ್ತವು ಯಾವುದರನ್ನ ನಿಮಿತ್ತವಾಗಿಟ್ಟುಕೊಂಡು ಕಾರಣವಾಗಿಟ್ಟುಕೊಂಡು ಮನಸ್ಸು ಕಣ್ಣು ಅಂದ್ರೆ ಇಂದ್ರಿಯಗಳು ಎಲ್ಲವೂ ಪ್ರವರ್ತಿಸ್ತಾ ಇದೆಯೋ, ಅದೊಂದಿಲ್ಲ ಅಂತಂದ್ರೆ ಮನಸ್ಸು ಇಲ್ಲ, ಕಣ್ಣು ಇಲ್ಲ, ಯಾವ ಇಂದ್ರಿಯಗಳೂ ಇಲ್ಲ. ಅಂದ್ರೆ ಇದಕ್ಕೆ ಸ್ಥೂಲವಾಗಿರ್ತಕ್ಕಂತಹ ಅಥವಾ ಲೌಕಿಕವಾಗಿರ್ತಕ್ಕಂತಹ ಮತ್ತೊಂದು ಉದಾಹರಣೆ ಅಂದ್ರೆ ಒಂದು ಶವ. ಶವದಲ್ಲಿಯೂ ಕಣ್ಣಿದೆ, ಇಂದ್ರಿಯಗಳಿದೆ, ಕಿವಿ ಇದೆ, ಮೂಗಿದೆ, ಎಲ್ಲ ಇದ್ದರೂ ಸಹ ಅದು ಯಾವುದನ್ನೂ ಉಪಯೋಗಿಸುತ್ತಾನೇ ಇಲ್ಲ. ಆದ್ರೆ ಅಥವಾ ಅದು ಉಪಯೋಗಕ್ಕೆ ಬರ್ತಾನೇ ಇಲ್ಲ. ಅಂದ್ರೆ ಆ ಆ ದೇಹ ಕೆಲವು ಹೊತ್ತಿನ ಹಿಂದೆ ಈ ಎಲ್ಲಾ ಇಂದ್ರಿಯಗಳನ್ನು ನಿಮಿತ್ ಇದೆಲ್ಲ ಇಂದ್ರಿಯಗಳನ್ನು ಕಾರ್ಯರೂಪದಲ್ಲಿ ಇಟ್ಕೊಂಡಿತ್ತು, ಈಗ ಅದು ಪ್ರವರ್ತಿಸ್ತಾ ಇಲ್ಲ. ಅಂದ್ರೆ ಯಾವುದೊಂದಿರೋದ್ರಿಂದ ಮನಸ್ಸು, ಕಣ್ಣು, ಇಂದ್ರಿಯಾದಿಗಳು ಕೆಲಸ ಮಾಡ್ತಾ ಇದೆಯೋ, ಯಾವುದೊಂದಿಲ್ಲ ಅಂತಂದ್ರೆ ಮನಸ್ಸು, ಇಂದ್ರಿಯ, ಚಕ್ಷುಷ್ಗಳು ತನ್ನ ಸ್ವರೂಪವಾದ ಜಡತ್ವಕ್ಕೆ ಅದು ಹಿಂತಿರುಗುತ್ತೋ. ಮನಸ್ ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ನಿರಸ್ತಾಖಿಲೋಪಾದಿರಾಕಾಶಕಲ್ಪಃ, ನಿರಸ್ತ ಅಖಿಲ ಉಪಾಧಿ ಆಕಾಶಕಲ್ಪಃ ರವಿರ್ಲೋಕಚೇಷ್ಟಾ ನಿಮಿತ್ತಂ ಯಥಾಯಃ. ಅಂದ್ರೆ ಯಾವ ಅದೊಂದಿರೋದ್ರಿಂದಲೇ ಎಲ್ಲವೂ ಪ್ರೇರೇಪಿಸ್ಕೊಂಡು ಕೆಲಸವನ್ನ ಮಾಡ್ತಾ ಇತ್ತು. ಅದಕ್ಕೊಂದು ಸೂಚನೆಯನ್ನ ಅಲ್ಲಿ ಸಂಜ್ಞೆಯನ್ನ ಕೊಡ್ತಾ ಇದ್ದಾರೆ. ರವಿರ್ಲೋಕಚೇಷ್ಟಾ ನಿಮಿತ್ತಂ ಯಥಾಯಃ. ಹೇಗೆ ಸೂರ್ಯನು ಬೆಳಗಿನ ಹೊತ್ತು ಬಂದಿದ್ದ ತಕ್ಷಣ ಎಲ್ಲರೂ ಎದ್ದು ಅವರವರ ಪ್ರಾಥಮಿಕ ಪ್ರಾ ಪ್ರಾ ಪ್ರಾರಂಭಿಕ ಅನುಷ್ಠಾನಾದಿಗಳನ್ನ ಮಾಡ್ತಾರೋ, ಎದ್ದು ಅವರವರ ಕೆಲಸಗಳನ್ನ ಅವರವರು ಮಾಡ್ತಾರೋ, ವಾಸ್ತವವಾಗಿ ನೋಡಿದ್ರೆ ಸೂರ್ಯ ಬಂದು ಯಾರ ಹತ್ರನೂ ನೀವ್ ಎದ್ದೇಳಿ, ನೀವು ಈ ಕೆಲಸವನ್ನ ಮಾಡಿ, ನೀವು ಮಲಗಬೇಡಿ ಏನು ಹೇಳಿಲ್ಲ. ಆದ್ರೆ ಸೂರ್ಯ ಬಂದಿದ ತಕ್ಷಣ ಸ್ವಾಭಾವಿಕವಾಗಿ ಹೇಗೆ ಅವರವರ ಅವರವರ ಕೆಲಸಗಳಲ್ಲಿ ತೊಡಕೋತಾರೋ, ಹಾಗೆ ಇದು ಇರೋದ್ರಿಂದ ಆ ಇಂದ್ರಿಯಗಳು, ಆ ಕರಣಗಳು ಆ ಕೆಲಸಗಳನ್ನ ಮಾಡ್ತಾ ಇದೆ. ಆದ್ರೆ ಅದು ಹೇಗಿದೆ ಅಂತಂದ್ರೆ ಆಕಾಶ ಕಲ್ಪ. ಇಲ್ಲಿ ಆಕಾಶ ಶಬ್ದವನ್ನ ಯಾಕೆ ಪ್ರಯೋಗ ಮಾಡಿದ್ದಾರೆ ಅಂತಂದ್ರೆ ಆಕಾಶವದ್ ಅಸಂಗಃ ಶುದ್ಧ ಅಂತ. ಅದು ಎಲ್ಲಾದ್ರಲ್ಲೂ ಇದೆ, ಆದ್ರೆ ಅದರಲ್ಲಿ ಯಾವುದೂ ಇಲ್ಲ ಅಂತ ಅರ್ಥ. ಅದು ಇರೋದ್ರಿಂದ ಎಲ್ಲ ಚಲಿಸ್ತಾ ಇದೆ. ಅದ್ ಇದು ಯಾವುದು ಚಲಿಸೋದು ಯಾವುದು ಇಲ್ಲ ಅಂತಂದ್ರೂ ಅದಿದೆ. ಅಂದ್ರೆ ಆಕಾಶ ಕಲ್ಪ. ಹೇಗೆ ಮೋಡ, ಸೂರ್ಯಚಂದ್ರಾದಿಗಳು ಎಲ್ಲರೂ ಆಕಾಶದಲ್ಲಿ ಇದ್ರೂ ಸಹ ಹೇಗೆ ಆಕಾಶದಲ್ಲಿ ಯಾವುದೂ ಅಂಟಿಲ್ಲವೋ, ಆದ್ರೆ ಇದ ಇದರೆಲ್ಲರ ಅಸ್ತಿತ್ವವೂ ಆಕಾಶದಲ್ಲೇ ಇದೆಯೋ ಹಾಗೆ ಆಕಾಶ ಕಲ್ಪ ಯಥಾ ಯಹ ಸ ನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಹಾಗಿರ್ತಕ್ಕಂತಹ ಉಪಲಬ್ಧಿ ಅಂತಂದ್ರೆ ಜ್ಞಾನ. ಅದು ಹೇಗಿದೆ? ಜ್ಞಾನ ಚೈತನ್ಯ ಅಂತ ಅರ್ಥ. ಚೈತನ್ಯ ಅಂತಂದ್ರೆ ನಾವು ಲೌಕಿಕವಾಗಿರ್ತಕ್ಕಂತಹ ಯಾವುದೋ ಒಂದು ಬೆಳಕೋ ಅಥವಾ ಯಾವುದೋ ಒಂದು ದೀಪವೋ ಅಂತ ಅನ್ಕೋಬಾರ್ದು. ಅದೆಲ್ಲಾನು ಕ್ಷಣಿಕವೇ. ಆದ್ರೆ ಇದು ಹೇಗಿದೆ ಅಂತಂದ್ರೆ ನಿತ್ಯ ಉಪಲಬ್ಧಿ, ಅದು ನಮ್ಮ ಸ್ವಸ್ವರೂಪ, ಅದು ನಿತ್ಯವಾಗಿಯೂ ಇದೆ. ನಿತ್ಯ ನಿರಂತರವಾಗಿ ಒಂದು ಅನುಭವ ನಮ್ಮೆಲ್ಲರ ಹೃದಯದಲ್ಲೂ ನಾನು ನಾನು ನಾನಿದ್ದೀನಿ ಅಂತ ಒಂದು ಅನುಭವ ನಿತ್ಯ ನಿರಂತರವಾಗಿ ಎಲ್ಲರ ಹೃದಯದಲ್ಲೂ ಓಡ್ತಾ ಇದೆ. ನಿತ್ಯ ಉಪಲಬ್ಧಿ ಸ್ವರೂಪ ಅಹಂ ಆತ್ಮ. ಹಾಗೆ ಅದು ನಮ್ಮ ಸ್ವಸ್ವರೂಪವಾಗಿಯೇ ಇದೆ. ಅದು ಬೇರೆ ಎಲ್ಲಿಯೋ ಇದ್ರೆ ಅದು ನಮಗೆ ಪ್ರಯೋಜನಕ್ಕೆ ಬರಲ್ಲ. ಅದು ನಮ್ಮ ಸ್ವಸ್ವರೂಪವಾಗಿಯೇ ಇಲ್ಲಿಯೇ ಇದೆ. ಸ ನಿತ್ಯೋಪಲಬ್ಧಿ ಸ್ವರೂಪೋಹಂ ಆತ್ಮ, ಆ ಆತ್ಮವೇ ನಾನು ಅಂತ ಪ್ರಥಮ ಶ್ಲೋಕದ ವ್ಯಾಖ್ಯಾನ. ಈಗ ಭಾಷ್ಯವನ್ನ ಒಂದೊಮ್ಮೆ ಅವಲೋಕನ ಮಾಡೋಣ. ಭಾಷ್ಯ ಹೀಗಿದೆ. ನನು ಸರ್ವತ್ರ ಗ್ರಂಥಾದೌ ಶಿಷ್ಟಾನಾಂ ಇಷ್ಟದೇವತಾ ಸ್ತುತಿ ನಮಸ್ಕಾರ ಪೂರ್ವಿಕಾ ಪ್ರವೃತ್ತಿ ಪ್ರವೃತ್ತಿ ಉಪಲಬ್ಧ. ಅಯಂ ಚ ವಿನಾ ಸ್ತುತಿ ನಮಸ್ಕಾರೌ ಪ್ರವರ್ತಮಾನಃ ಅಶಿಷ್ಟತ್ವಾತ್ ಅನಾದರಣೀಯ ವಚನಃ ಪ್ರಸಜ್ಯತ ಇತಿ ಚೇತ್ ನ. ಏನ್ ಹೇಳ್ತಾ ಇದ್ದಾರೆ? ಈ ಒಂದು ಶಿಷ್ಟಾಚಾರಕ್ಕೆ ಅನುಗುಣವಾಗಿ ಎಲ್ಲ ಗ್ರಂಥಕಾರರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಗ್ರಂಥದ ಪ್ರಾರಂಭದಲ್ಲಿ ಅವರವರ ಇಷ್ಟ ದೇವತೆಗೋ ಅಥವಾ ಗುರುಗಳಿಗೋ ನಮಸ್ಕಾರವನ್ನ ಮಾಡ್ತಾರೆ. ಆದರೆ ಈ ಗ್ರಂಥದಲ್ಲಿ ನೋಡಿದ್ರೆ ಆ ಥರ ಇಲ್ವೇ ಇಲ್ಲ. ಪ್ರಾರಂಭವೇ ಹೇಗಿದೆ? ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ಅಂತ ಇದೆ. ಪ್ರಾರಂಭವೇ ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತೌ ಅಂತಿರೋದ್ರಿಂದ ಇಲ್ಲಿ ಮಂಗಳಾಚರಣೆಯೇ ಇಲ್ವಲ್ಲ. ಮಂಗಳಾಚರಣೆ ಇಲ್ಲದೆ ಇರೋದ್ರಿಂದ ಅಯಂಚ ವಿನಾ, ಮಂಗಳಾಚರಣೆ ಇಲ್ಲದೆ ಇರೋದ್ರಿಂದ ಸ್ತುತಿ ನಮಸ್ಕಾರವು ಪ್ರವರ್ತಮಾನಃ ಅಶಿಷ್ಟತ್ವಾತ್ ಅನಾದರಣೀಯತ್ವಾಚ್ಚ ಅನಾದರಣೀಯ ವಚನಃ ಪ್ರಸಜ್ಯತೆ ಇತಿ ಚೇತ್. ಅದರಿಂದ ಇದು ಅಶಿಷ್ಟವಾಗುತ್ತದೆಯೋ ಅಥವಾ ಇದು ಶಿಷ್ಟಾಚಾರದ ಪಾಲನೆ ಇಲ್ಲದೆ ಇರೋದ್ರಿಂದ, ಅಂತಂದ್ರೆ ಇಲ್ಲಿ ಮಂಗಳಾಚರಣೆ ಅಂತಕ್ಕಂತಹ ಶಿಷ್ಟಾಚಾರದ ಪರಿಪಾಲನೆ ಮಾಡದೇ ಇರೋದ್ರಿಂದ ಇದು ಅನಾದರಣೀಯವಾಗ್ಬಿಡುತ್ತಾ ಅಂತ ಕೇಳಿದ್ರೆ ಇತಿ ಚೇತ್ ನ, ಹಂಗಲ್ಲ. ಏನ್ ಹೇಳ್ತಾ ಇದ್ದಾರೆ ಅದಕ್ಕೆ ಉತ್ತರವನ್ನ ಭಗವತ್ಪಾದರೆ ಪೂರ್ವಪಕ್ಷವನ್ನ ಮಾಡಿ ಉತ್ತರವನ್ನ ಈಗ ಹೇಳ್ತಾ ಇದ್ದಾರೆ. ಹಾಗೆ ತಿಳ್ಕೋಬಾರ್ದು. ನ ಸ್ತುತಿ ನಮಸ್ಕಾರಯೋಹೋ ತ್ರೈವಿಧ್ಯಾತ್ ತ್ರಿವಿಧೌ ಹಿ ಸ್ತುತಿ ನಮಸ್ಕಾರೌ ಕಾಯಿಕೌ ವಾಚಿಕೌ ಮಾನಸಿಕೌ ಚ ಇತಿ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ? ಹಾಗಲ್ಲ, ನೀವು ಹಾಗೆ ತಿಳ್ಕೋಬಾರ್ದು. ಯಾಕೆ ಅಂತಂದ್ರೆ ಮೊದಲು ಎರಡು ಮೂರು ವಿಷಯ ಅಲ್ಲಿ ಚರ್ಚೆ ಆಗ್ಬೇಕು. ಏನು ಅಂತಂದ್ರೆ, ಈಗ ಮಂಗಳಾಚರಣೆಯ ಕಾರಣ ಏನು ಅಂತ ಒಂದು ವಿಚಾರವನ್ನ ನಾವು ಮಾಡಬೇಕು. ಮಂಗಳಾಚರಣೆಯ ಯಾಕೆ ಮಾಡಬೇಕು ಅಂತಂದ್ರೆ, ಪ್ರಾಚೀನ ಮತದಲ್ಲಿ ವಿಘ್ನ ಸಮಾಪ್ತಿಗಾಗಿ ಮಂಗಳಾಚರಣೆಯನ್ನ ಮಾಡಬೇಕು ಅಂತ ಪ್ರಾಚೀನ ಮತ. ನವ್ಯ ಮತದಲ್ಲಿ ಅಂದ್ರೆ ಆ ಆಧುನಿಕ ಮತದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಗ್ರಂಥ ಸಮಾಪ್ತಿಗೆ ಮಂಗಳಾಚರಣೆಯನ್ನ ಮಾಡಬೇಕು ಅಂತ. ಇಲ್ಲಿ ಎರಡೂ ಆಗಿಲ್ವಲ್ಲ, ಆದ್ರೂ ಗ್ರಂಥ ಸಮಾಪ್ತಿ ಆಗಿದೆಯಲ್ಲ ಅಂತ ನಾವೇ ಒಂದು ಪ್ರಶ್ನೆಯನ್ನ ಮಾಡಿಕೊಂಡ್ರೆ, ಆಗ ಗ್ರಂಥಕರ್ತೃಗಳು ಪೂರ್ವಜನ್ಮದ ಸುಕೃತದಿಂದ, ಪೂರ್ವಜನ್ಮದಲ್ಲಿ ಸಂಪಾದಿಸಿದಂತಹ ಒಂದು ಪುಣ್ಯದಿಂದ ಅಥವಾ ಮಾಡಿದ ಮಂಗಳಾಚರಣೆಯ ಫಲವಾಗಿ ಈ ಜನ್ಮದಲ್ಲಿ ಅವರಿಗೆ ವಿಘ್ನಗಳು ಬಂದಿಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಮೊದಲನೇ ವಿಷಯ. ಈಗ ಮತ್ತೊಂದು ವಿಷಯ, ಈ ಮಂಗಳಾಚರಣೆ ಅಂತಕ್ಕಂತಹ ವಿಷಯ ಆರಂಭದಲ್ಲೇ ಮಾಡ್ಬೇಕಾ? ಮಧ್ಯದಲ್ಲಿ ಕೆಲವು ಗ್ರಂಥಗಳಲ್ಲಿ ಇದೆಯಲ್ಲ, ಅಂತ್ಯದಲ್ಲೂ ಇದೆಯಲ್ಲ ಅಂತಂದ್ರೆ, ಈಗ ಮೂರು ಸಂದರ್ಭ ಇದೆ. ಮೂರು ಸಂದರ್ಭದಲ್ಲಿ ಯಾವಾಗ ಯಾವಾಗ ಏನೇನ್ ಮಾಡ್ಬೇಕು ಅಂತ ಒಂದು ವಿಚಾರವನ್ನ ನಾವು ಮಾಡ್ಬೇಕು. ಆರಂಭದಲ್ಲಿ ಯಾಗ ಯಾವಾಗ ಮಾಡ್ತಾರೆ ಅಂತಂದ್ರೆ, ಪ್ರಾರಂಭ ಮಾಡ್ಬೇಕಾದ್ರೇನೆ ಯಾವ್ದಾದ್ರು ವಿಘ್ನಗಳು ಬಂದು ಆ ಗ್ರಂಥ ಪ್ರಾರಂಭಕ್ಕೆ ಅಥವಾ ವ್ಯಾಖ್ಯಾನ ಪ್ರಾರಂಭಕ್ಕೆ ಕ್ಲೇಶವಾದಾಗ ಆರಂಭದಲ್ಲಿ ವಿಘ್ನ ಆ ಮಂಗಳಾಚರಣೆಯನ್ನ ಮಾಡಿ ಅವಿಘ್ನವಾಗಿ ನಡಲಿ ಅಂತ ಬೇಡಿ ಗ್ರಂಥ ಮುಂದುವರಿಸ್ಕೊಂಡು ಹೋಗ್ತಾರೆ. ಎರಡನೆಯ ಸಂದರ್ಭ ಏನು ಅಂತಂದ್ರೆ, ಮಧ್ಯದಲ್ಲಿ, ಗ್ರಂಥದ ಮಧ್ಯದಲ್ಲಿ ಮಂಗಳಾಚರಣೆಯನ್ನ ಮಾಡೋದು.
ಇಲ್ಲಿ ಪ್ರಾರಂಭದಲ್ಲಿ ಇಲ್ಲ, ಮಂಗ್ ಮಧ್ಯದಲ್ಲಿ ಯಾವಾಗ ಮಂಗಳಾಚರಣೆಯನ್ನ ಮಾಡ್ತಾರೆ ಅಂತಂದ್ರೆ, ಯಾವುದೋ ಒಂದು ಸುಕೃತದಿಂದ ಪ್ರಾರಂಭದಲ್ಲಿ ಗ್ರಂಥ ಪ್ರಾರಂಭ ಆಗೋಯ್ತು, ಗ್ರಂಥ ರಚನೆಯ ಮಧ್ಯದಲ್ಲಿ ಅನಿರೀಕ್ಷಿತವಾಗಿ ವಿಘ್ನಗಳು ಬಂದು ಆಗ ಗ್ರಂಥದ ಮಧ್ಯದಲ್ಲಿ ಮಂಗಳಾಚರಣೆಯನ್ನ ಮಾಡ್ತಾರೆ. ಇದು ಎರಡನೆಯದು. ಮೂರನೆಯದೇನು ಅಂತಂದ್ರೆ ಗ್ರಂಥದ ಕೊನೆಯಲ್ಲಿ ಮಂಗಳಾಚರಣೆಯನ್ನ ಮಾಡೋದು. ಗ್ರಂಥದ ಕೊನೆಯಲ್ಲಿ ಯಾವಾಗ ಮಾಡ್ತಾರೆ ಅಂತಂದ್ರೆ, ಗ್ರಂಥ ಸಮಾಪ್ತಿಯಾಗಿದೆ, ಆದ್ರೂ ಗ್ರಂಥ ಪ್ರಚುರಕ್ಕೆ ಬಂದಿಲ್ಲ, ಅಂದ್ರೆ ಎಲ್ರಿಗೂ ಆ ಗ್ರಂಥದ ವಿಷಯವಾಗಿ ತಿಳಿದಿಲ್ಲ, ಅಂದ್ರೆ ಅಂತ್ಯದಲ್ಲಿ ಯಾವುದೋ ಒಂದು ವಿಘ್ನ ಕೂತಿದೆ ಅಂತ ಅರ್ಥ. ಆಗ ಆ ವಿಘ್ನದ ಸಮಾಪ್ತಿಗಾಗಿ ಮಂಗಳಾಚರಣೆಯನ್ನ ಕೊನೆಯಲ್ಲಿ ಮಾಡಬಹುದು ಅಂತ ನಿಯಮ ಇದೆ. ಈಗ ಈ ಆಚಾರ್ಯರು ಹಸ್ತಾಮಲಕಾಚಾರ್ಯರು ಮೂರು ಕಡೆಯೂ ಮಾಡಿಲ್ಲ, ಅದರಿಂದ ಅದು ಅಶಿಷ್ಟ ಮತ್ತು ಅನಾದರಣೀಯ ವಚನವಾಗುತ್ತಾ ಅಂತ ಕೇಳಿದ್ರೆ ಅಲ್ಲ. ನಾವು ಮುಂಚೆ ಹೇಳಿದಂತೆ ಅವರು ಮಾಡಿರ್ತಕ್ಕಂತಹ ಪೂರ್ವಜನ್ಮದ ಸುಕೃತದಿಂದ ಅಥವಾ ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂತಹ ಮಂಗಳಾಚರಣೆಯ ಫಲವಾಗಿ ಈ ಜನ್ಮದಲ್ಲೂ ಆ ಮಂಗಳಾಚರಣೆಯ ಫಲವು ಈ ಜನ್ಮದಲ್ಲೂ ಬಂದಿದೆ. ಆದ್ರಿಂದ ಅವ್ರಿಗೆ ವಿಘ್ನಗಳು ಬಂದಿಲ್ಲ, ಆದ್ರಿಂದ ಅವರು ಮಂಗಳಾಚರಣೆಯನ್ನ ಮಾಡಿಲ್ಲ ಅಂತ ಒಂದು ನಮಸ್ ಒಂದು ಸಮಾಧಾನವನ್ನು ನಾವು ಕೊಟ್ಕೋಬಹುದು. ಈಗ ಗ್ರಂಥಕಾರರು ಅಂದ್ರೆ ಭಗವತ್ಪಾದಾಚಾರ್ಯರು ಭಾ ಏನ್ ಹೇಳ್ತಾರೆ ಅಂತ ನೋಡಿ. ಸ್ತುತಿ ನಮಸ್ಕಾರೌ ಚ ಇತಿ ತತ್ರ ಕಾಯಿಕವಾಚಿಕಯೋಃ ಅಭಾವೇ ಅಪಿ ಪರಮಶಿಷ್ಟತ್ವಾತ್ ಆಚಾರ್ಯಸ್ಯ ಗ್ರಂಥಸ್ಯ ಅವಿಘ್ನೇನ ಪರಿಸಮಾಪ್ತೇಶ್ಚ ಮಾನಸಿಕ ಮಾನಸಿಕೌ ಸ್ತುತಿ ನಮಸ್ಕಾರೌ ಅಕರೋತ್ ಅಯಂ ಆಚಾರ್ಯ ಇತಿ ಅವಗಮ್ಯತೆ ಯತ್ ಕಿಂಚಿದೇತತ್ ಅಂತ ವಾಕ್ಯ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ನಾ ಮುಂಚೆ ಹೇಳಿದಂತೆ ಮಂಗಳಾಚರಣೆ ಮೂರು ವಿಧ, ಕಾಯಿಕ, ವಾಚಿಕ, ಮಾನಸಿಕ ಅಂತ ಇತ್ತು. ಕಾಯಿಕ ಅಂತಂದ್ರೆ ದೇಹದ ರೀತಿಯಾಗಿ ನಮಸ್ಕಾರಾದಿಗಳನ್ನ ಮಾಡುವುದು ಒಂದು ಮಂಗಳಾಚರಣೆ. ವಾಚಿಕವಾಗಿ ಸ್ತುತಿ ರೂಪವಾಗಿ ಒಂದು ಶ್ಲೋಕ ರೂಪವಾಗಿ ಒಂದು ಮಂಗಳಾಚರಣೆಯನ್ನ ಮಾಡುದು. ಮಾನಸಿಕ ಅಂತಂದ್ರೆ ಮನಸ್ಸಲ್ಲಿಯೇ ಒಂದು ನಮಸ್ಕಾರಾದಿಗಳನ್ನ ಮನಸ್ಸಲ್ಲಿಯೇ ಮಾಡಿಕೊಂಡು ಗ್ರಂಥ ರಚನೆ ಪ್ರಾರಂಭ ಮಾಡೋದು. ಹೀಗೆ ಮಂಗಳಾಚರಣೆ ಮೂರು ವಿಧ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ತತ್ರ ಇಲ್ಲಿ ಕಾಯಿಕ ವಾಚಿಕಯೋಹೋ ಅಭಾವೇ ಅಪಿ. ಇಲ್ಲಿ ಕಾಯಿಕ ಅಂತಂದ್ರೆ ದೇಹದ ರೀತಿಯಾಗಿ ಯಾವುದು ಮಂಗಳಾಚರಣೆ ಇಲ್ಲ, ವಾಚಿಕಯೋಹೋ ಅಭಾವೇ ಅಪಿ, ವಾಚಿಕವಾಗಿಯೂ ಮಂಗಳಾಚರಣೆ ಇಲ್ಲ. ವಾಚಿಕವಾಗಿ ಹೇಗಿಲ್ಲ ಅಂತ ಗೊತ್ತಾಯ್ತು. ಗ್ರಂಥ ಪ್ರಾರಂಭವಾಗೋದೇ ನಿಮಿತ್ತಂ ಮನಶ್ಚಕ್ಷುರಾದಿ ಪ್ರವೃತ್ತವು ಅಂತ ಪ್ರಾರಂಭ ಆಗುತ್ತೆ. ಆದ್ರೆ ಪರಮಶಿಷ್ಟತ್ವಾತ್ ಆಚಾರ್ಯಸ್ಯ ಗ್ರಂಥಸ್ಯ ಅವಿಘ್ನೇನ ಪರಿಸಮಾಪ್ತೇಶ್ಚ ಮಾನಸಿಕೌ ಸ್ತುತಿ ನಮಸ್ಕಾರೌ ಅಕರೋತ್ ಅಯಂ ಆಚಾರ್ಯ ಇತಿ ಅವಗಮ್ಯತೆ. ಈಗ ದೇಹದ ರೀತಿಯಿಂದಲೂ ಸ್ತುತಿಯ ಮೂಲಕವೂ ಹೇಳಿಲ್ಲ ಅಂತಂದ್ರೂ ಈ ಆಚಾರ್ಯರು ಪರಮಶಿಷ್ಟರಾಗಿರುವುದರಿಂದ ಅವರು ಮಾನಸಿಕವಾಗಿಯೇ ಮಂಗಳಾಚರಣೆಯನ್ನ ಮಾಡಿರ್ತಾರೆ ಅಂತ ನಾವು ತಿಳ್ಕೋಬೇಕು ಅಂತ ಅರ್ಥ ಅಂತ ಭಗವತ್ಪಾದರು ಇದಕ್ಕೆ ಉತ್ತರವನ್ನ ಕೊಡ್ತಾರೆ. ಈಗ ಪುನಃ ಇಲ್ಲೊಂದು ವಿಷಯದ ಚರ್ಚೆ ಚರ್ಚೆ ಆಗ್ಬೇಕು. ಅದೇನು ಅಂತಂದ್ರೆ, ನಮಗೆ ಹಸ್ತಾಮಲಕಾಚಾರ್ಯರ ಒಂದು ಒಂದು ಜೀವನದ ವೃತ್ತಾಂತ ಚಿತ್ರಣವನ್ನ ಹೋದ ಸಂಚಿಕೆಯಲ್ಲಿ ನಾವು ಕೊಟ್ಟಿದ್ದೀವಿ. ಅವರು ಆ ಮನಸ್ಸನ್ನ ಮನಸ್ಸಂತಕ್ಕಂತಹ ಒಂದು ಪರಿಧಿಯನ್ನ ದಾಟಿ ಇರತಕ್ಕಂತಹ ಅಖಂಡತ್ವದಲ್ಲಿ ನಿಂತಿರ್ತಕ್ಕಂತಹ ಮಹಾಪುರುಷರು, ಜ್ಞಾನಿಗಳು. ಅವರು ಹೇಗೆ ಮಾನಸಿಕವಾಗಿ ಒಂದು ಮಂಗಳಾಚರಣೆಯನ್ನ ಮಾಡ್ಬೋದು? ಅವ್ರಿಗೆ ಮನಸ್ಸೇ ಇಲ್ವಲ್ಲ, ಮನಸ್ಸನ್ನ ದಾಟಿ ಹೋಗಿರ್ತಕ್ಕಂತಹ ನೆಲೆಯಲ್ಲಿ ಮಾನಸಿಕವಾಗಿ ಹೇಗೆ ಅವರು ಒಂದು ನಮಸ್ಕ ಮಂಗಳಾಚರಣೆಯನ್ನ ಮಾಡ್ಬೋದು ಅಂತಂದ್ರೆ, ಮನಸ್ಸನ್ನ ದಾಟಿ ಆ ಪರಮಾತ್ಮನ ತತ್ವದಲ್ಲಿ ನೆನ್ ನೆಲೆ ನಿಂತಿರುವುದೇ ಮಂಗಳ. ಆದ್ರಿಂದ ಮಂಗಳಾಚರಣೆಯನ್ನ ಅವ್ರು ಅಲ್ಲಿ ಇರೋದ್ರಿಂದನೇ ಮಂಗಳಾಚರಣೆ ಅಂತ ಅರ್ಥ ಮಾಡ್ಕೋಬೇಕು. ಇದೊಂದು ಮುಗೀತು. ಇದಲ್ಲದೆ ನಮ್ಮ ಋಷಿಗಳು ಅಥವಾ ಪ್ರಾಚೀನ ಗ್ರಂಥಕಾರರು ಈ ಮಂಗಳಾಚರಣೆಯನ್ನ ಹೇಗೆ ನೋಡಿದ್ದಾರೆ ಅಂತ ನೋಡೋಣ. ಈಗ ಕೆಲವು ಗ್ರಂಥಗಳಲ್ಲಿ ಅಥವಾ ಆ ಶಾಸ್ತ್ರದ ಗ್ರಂಥಗಳಲ್ಲಿ ಎಲ್ಲ ಎಲ್ಲೆಡೆಯೂ ಮಂಗಳಾಚರಣೆ ಇದೆ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಆ ಈಗ ವ್ಯಾಕರಣದ ಶಾಸ್ತ್ರವನ್ನ ತಗೊಂಡ್ರೆ ಅಲ್ಲಿ ಪ್ರಥಮ ಸೂತ್ರ ಏನಿದೆ ಅಂತಂದ್ರೆ ಅಲ್ಲಿ ವೃದ್ಧಿರಾದೈಚ್ ಅಂತ ಪ್ರಥಮ ಸೂತ್ರ. ಅಲ್ಲಿ ವೃದ್ಧಿ ಶಬ್ದ ಬಂದಿರೋದ್ರಿಂದ ವೃದ್ಧಿ ಎನ್ನುವುದೇ ಮಂಗಳಕರ ಅಂತ ತಗೊಂಡಿದ್ದಾರೆ. ಈಗ ತರ್ಕಶಾಸ್ತ್ರ ಅಥವಾ ನ್ಯಾಯಶಾಸ್ತ್ರವನ್ನ ತಗೊಂಡ್ರೆ ಅಲ್ಲಿ ಪ್ರಮಾಣ ಅಂತ ಬಂದಿದೆ ಪದ. ಆ ಪ್ರಮಾಣ ಅಂತಕ್ಕಂತಹ ಪದವೇ ಪರಮಾತ್ಮನ ಹೆಸರು. ಅಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಪ್ರಮಾಣ ಅಂತ ಪರಮೇ ಭಗವಂತನಿಗೆ ಹೆಸರು, ಅದು ಮಂಗಳಕರವೇ ಅಂತ ತಗೋಬಹುದು. ಅದೇ ರೀತಿಯಲ್ಲಿ ನೋಡಿದರೆ ಪ್ರಸ್ತುತ ಸಂದರ್ಭದಲ್ಲಿ ನಿಮಿತ್ತಂ ಅಂತ ಒಂದು ಪದವನ್ನ ಹಾಕಿದ್ದಾರೆ. ನಿಮಿತ್ತಂ ಅಂತಂದ್ರೆ ಏನು ಅಂತಂದ್ರೆ, ಭಾಷೆ ಒಂದು ಶಾಸ್ತ್ರದಲ್ಲೊಂದು ಮಾತು ಈ ತರ ಬರುತ್ತೆ, ನಿಮಿತ್ತಾನಿ ಚ ಶಂಸಂತಿ ಶುಭಾಶುಭ ಫಲೋದಯ. ನಿಮಿತ್ತಾನಿ ಚ ಶಂಸಂತಿ ಶುಭಾಶುಭ ಫಲೋದಯಂ ಅಂತ ಬರುತ್ತೆ ಒಂದು ವಾಕ್ಯ. ಅಲ್ಲಿ ಶಂಸಂತಿ ಅಂತಂದ್ರೆ ಶಸ್ ಶಂಸ್ ಸ್ತುತೌ ಅಂತ ಇರ್ತಕ್ಕಂತಹ ಧಾತುವಿನ ಒಂದು ರೂಪ. ಅದೇ ನಿಮಿತ್ತಾನಿ ಚ ಶಂಸಂತಿ ಶುಭಾಶುಭ ಫಲೋದಯಂ ಅಂತ ಬಂದಿರೋದ್ರಿಂದ ಈ ನಿಮಿತ್ತವು ಸ್ತುತ್ಯರ್ಥಕವಾಗಿಯೇ ಇದೆ, ಶುಭ ಫಲವನ್ನ ಇಲ್ಲಿ ಸೂಚಿಸ್ತಾ ಇದೆ ಅಂತ ತಗೊಂಡ್ರು ಇಲ್ಲಿ ವಿಪ್ರತಿಪತ್ತಿ ಇಲ್ಲ. ಹೀಗೆ ಇಷ್ಟನ್ನ ನೋಡಿದ್ವಿ. ಇದನ್ ಮುಂದೆ ಪ್ರಕೃತಂ ಅನುಸರಾಮಃ ಅಂತ ಬರುತ್ತೆ, ಅಲ್ಲಿಂದ ಗ್ರಂಥದ ಅವಲೋಕನೆ ಆಗತ್ತೆ. ಇದನ್ನ ಇಲ್ಲಿ ಪೂರ್ತಿ ಮಾಡ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ.